ದಿನಕ್ಕೆ ನೋಪಿನ ಚಳುವಳಿ ಕಾರ್ಯಕ್ರಮ ಈ ಚಳುವಳಿ ಚಿಕ್ಕಿಯವರು ಎಲ್ದಂಗೆ ತಿಂಡ್ರು ಹೇಳಂಗೆ ಇದೊಂದು ಐತಿಹಾಸಿಕ ಚಳುವಳಿಯನ್ನು ನೀವು ಹುಟ್ಟಾಕ್ತ ಮೊದಲನೇದಾಗಿ ಈ ಭಾಗದ ಜನರಿಗೆ ಧನ್ಯವಾದಗಳನ್ನ ನಾನು ಯಾಕಂದ್ರೆ ಈಗ ಅಲ್ಲಿಂದ ಶುರುವಾಗಿರೋದು ಈಗ ನಮ್ ಕಡೆಗೂ ಮಂಡ್ಯದಲ್ಲೂ ಕಿಚ್ಚೆತ್ಕೊಂಡೈತೆ ಈ ಹೋರಾಟಗಳನ್ನ ಇನ್ನು ಮುಂದಕ್ಕೆ ತಗೊಂಡು ಹೋಗ್ಬೇಕು ಇನ್ನು ನಾವು ಗಟ್ಟಿಯಾಗಿ ನಮ್ಮ ಧ್ವನಿನ ಗಟ್ಟಿ ಮಾಡ್ಕೊಂಡು ಸರ್ಕಾರಗಳಿಗೆ ಧ್ವನಿ ಎತ್ತಬೇಕು ಅಲ್ಲಿಗೆ ಸರ್ಕಾರ ನೀವು ನೋಡ್ತಾ ಇದ್ದೀರಿ ರೈತರು ಬೀದಿಲ್ ಬಂದು ಓಡಾಟ ಮಾಡ್ತಾ ಇಲ್ಲಿ ಹುಡ್ಕಬೇಕು ರೈತರು ಬೆಳೆದಿರೋ ಎಲ್ಲಾ ಉತ್ಪನ್ನಗಳನ್ನ ತಗೊಂಡು ಫ್ಯಾಕ್ಟ್ರಿ ಮಾಡ್ಕೊಂಡು ಮಾರಾಟ ಮಾಡೋನು ಚೆನ್ನಾಗಿ ಎ ಸಿ ಎಸಿಯಲ್ಲಿ ಕೊಟ್ಟಿರ್ತಾರೆ ಇದು ಈಗ ನಾವೇನಾದ್ರೂ ರೈತರು ಬೆಳೆಯೋದ್ ಅವ್ರು ಅವ್ರ ಎಸಿನೂ ಇಲ್ಲ ಅವ್ರಿಗೆ ಜೀವನ ಮಾಡಕ್ಕೂ ದಾರಿ ಇರಿಕಿಲ್ಲ ಅದನ್ನ ದಯವಿಟ್ಟು ಸರ್ಕಾರಗಳು ಅರ್ಥ ಮಾಡ್ತಾಗಿಲ್ಲ ಈಗ ಭೂಮಿಯಿಂದಾನೇ ಬರಬೇಕು ಯಾವದೇ ಫ್ಯಾಕ್ಟ್ರಿ ನಡಿಬೇಕಾದ್ರೂ ಈ ಇಡೀ ಭೂಮಿಯಲ್ಲಿ ಭೂಮಿಯಿಂದ ರಾ ಮೆಟೀರಿಯಲ್ ಬರಬೇಕು ಯಾವ ರಾ ಮೆಟೀರಿಯಲ್ ಇಲ್ಲ ಕಲ್ಲು ತೆಗಿಬೇಕು ಗಣಿಗಾರಿಕೆ ಮಾಡಬೇಕು ಅಲ್ಲಿಂದ ಬರ್ಬೇಕು ಇಲ್ಲ ಇಲ್ಲ ರೈತ ಬೆಳೆದಿದ್ದ ಬೆಳೆಗಳಿಂದ ರಾ ಮೆಟೀರಿಯಲ್ ಬರ್ಬೇಕು ಇದನ್ನ ದಯವಿಟ್ಟು ಸರ್ಕಾರಗಳ ಅರ್ಥ ಮಾಡ್ಕೊಂಡು ರೈತರಿಗೆ ಸೂಕ್ತವಾಗಿ ನಾವು ಈ ಹೋರಾಟಗಳನ್ನ ಮಾಡ್ತಾನೆ ಇರಬೇಕಾ ಅಥವಾ ನಾವು ಪರ್ಯಾಯವಾಗಿ ಏನಾದ್ರು ಉಪಾಯ ಕಂಡು ಅನ್ನೋದನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಾಯ್ತದೆ ಈಗ ಡಾಕ್ಟರ್ ಹೇಳಿದ್ರು ಇಲ್ಲಿ ಬಂದು ಯಾವ ತರ ಹೋರಾಟಗಳು ಯಾವ ತರ ನಮ್ಮ ಬದುಕಿನ ರೈತರದ ಓಟ ಜೀವನ ಕಟ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಬೇಕು ಕೊಡ್ಬೇಕು ನಮ್ಗಳಿಗೂ ಬೆನ್ನೆಲ್ವಾಗಿ ನಿಂತ್ಕೋಬೇಕು ಅಂತ ಹೇಳಿದ್ರು ಅದನ್ನ ನಾವು ನಿಮ್ಗಳ ಜೊತೆ ಇರ್ತೀವಿ ಅಂತ ನಾವು ಹೇಳಕ್ಕೆ ಈ ಈ ಸತಿ ಬಂದಿದ್ದೀವಿ ಮುಂದಕ್ಕೂ ಇರ್ತೀವಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ನಾವೆಲ್ಲ ಒಗ್ಗಟ್ಟಾಗಿ ಕಬ್ಬಿನ ಬೆಳೆ ಒಂದೇ ಅಲ್ಲ ಈ ಮೆಕ್ಕೆಜೋಳ ಬೆಳೀತಿದ್ದೀವಿ ಅದ್ರ ರೇಟ್ ಬಿದ್ದೈತೆ ಇನ್ನು ಇಲ್ಲಿ ಬೇಗ ಬೇರೆ ಎಲ್ಲ ಕಾಯಿಪಲ್ಯ ಬೆಳೀತೀವಿ ಅದೆಲ್ಲ ರೇಟ್ ಬಿದ್ದೈತೆ ಇವಕ್ಕೆಲ್ಲದಕ್ಕೂ ರೇಟ್ನ ನಾವು ಸರಿಯಾಗಿ ತಗೊಳ್ಳಲಿಲ್ಲ ಅಂತ ಹೇಳಿದ್ರೆ ಪರ್ಯಾಯವಾಗಿ ನಾವೇ ನಮ್ಮ ಜೀವನ ಕಟ್ಕೊಳಕಾಗಿಲ್ಲ ಅಂತ ಹೇಳಿದ್ರೆ ನಾವು ಹಿಂಗೇ ಇರ್ತೀವಿ ಸರ್ಕಾರಗಳು ಮತ್ತೆ ಇಲ್ಲಿ ಯಾವುದೇ ತರದ ಹೆದರಿಕೆ ಇಲ್ಲದೆ ನೀವು ದಯವಿಟ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಕಟ್ಟಿ ಅಂತ ನಾವು ನಿಮ್ ಜೊತೆ ಇರ್ತೀವಿ ಅಂತ ಇಷ್ಟಪಡ್ತೀನಿ ಹೋರಾಟ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಹೋಗಿ ನಾವು ಏನೀಗ ಮೂರ್ ಸಾವಿರದ ಐನೂರು ಕಬ್ಬಿಗೆ ರೇಟ್ ಕೇಳ್ತಾ ಇದೀವಿ ಏನ್ ನಾವೇನ್ ಜಾಸ್ತಿ ಕೇಳ್ತಾ ಇಲ್ಲ ಎಲ್ಲ ನಿಮ್ಗೆ ಮುಂಚೆನೆ ಗೊತ್ತಿರೋಂತ ವಿಷಯ ಎಫ್ ಆರ್ ಪಿ ರೇಟ್ ಅಲ್ಲಿ ಎಸ್ ಆರ್ ಪಿ ರೇಟ್ ಐನ್ ಸಿಕ್ಸ್ ಆಗಿ ಅದನ್ನ ಕೇಳ್ತಾ ಇದ್ದೀವಿ ಅದನ್ನ ಸರ್ಕಾರ ಈಗಾಗ್ಲೇ ನಿಮ್ಗೆ ಗೊತ್ತಿರೋಂಗೆ ಮೂರು ಸಾವಿರದ ಇನ್ನೂರು ರೂಪಾಯಿ ಇತ್ತು ಮೂವ್ ವರ್ಷ ನಾಲ್ಕು ಸಾವಿರ ರೂಪಾಯಿ ಆಗೈತೆ ಸಕ್ರೆ ರೇಟ್ ಅದನ್ನ ಬಂದಿದ್ದು ಲಾಭದಲ್ಲಿ ನಾವು ನಾವು ಕೇಳ್ತಾ ಇದ್ದೀವಿ ನೀವು ಎಲ್ಲಾನು ಎಲ್ಲಾನು ನಮ್ಗೆ ಕೊಟ್ಕೊಡಿ ಅಂತ ಕೇಳ್ತಾ ಇರೋಲ್ಲ ನೀವು ಇಟ್ಕೊಳ್ಳಿ ನಮಗೂ ಕೊಡಿ ಅಂತ ಹೇಳ್ತಾ ಇದ್ವಿ ಮಾಲೀಕರು ನೀವು ಇಟ್ಕೊಳ್ಳಿ ರೈತರಿಗೂ ಬೆಳೆ ಏನು ಕಳೆದಿರ್ತಾರೆ ಅದಕ್ಕೆ ಬೆಳೆನಾ ಕೊಡಿ ಅಂತ ಕೇಳ್ತಾ ಇದ್ದೀವಿ ನಾವೇನು ತಪ್ಪು ಕೇಳ್ತಾ ಇದ್ದೀವಾ ಬೆಲೆ ಏನೈತೆ ನಮಗೂ ಅದ್ರಲ್ಲಿ ಭಾಗ ಕುಡಿ ಅಂತ ಹೇಳ್ತೇವೆ ಇದನ್ನ ನಾವು ಹೋರಾಟನ ದೊಡ್ಡ ಮಟ್ಟದಲ್ಲಿ ಹೋಗದ ಯಾವುದೇ ಕಾರಣಕ್ಕೂ ನಾವು ಕೈ ಬಿಡೋದ್ ಈ ಹೋರಾಟನ ಈ ಹೋರಾಟ ಕೈ ತಗೊಂಡಿದ್ದೀವಿ ಒಂದು ಅಂತ್ಯಕ್ಕೆ ಹೋಗೋ ತನಕ ನಾವೆಲ್ಲ ಹೋರಾಟ ಮಾಡೋದ ಒಗ್ಗಟ್ಟಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಾವೆಲ್ಲ ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ನನ್ ಮಾತು ಮುಗಿಸ್ತೀನಿ ನಮಸ್ಕಾರ